ಅಹಂಕಾರ ಎನ್ನುವುದು ಬೆಳೆಯುವ ಗಿಡಕ್ಕೆ ಹತ್ತುವ ರೋಗ. ಬದುಕಿನಲ್ಲಿ ಅಹಂಕಾರ ಇರಬೇಕು. ನಾನೇ ಎಂಬ ಅಹಂಕಾರ ಅಲ್ಲ, ನಾನು ಬದುಕಬಲ್ಲೆ ಎಂಬ ಸ್ವಾಭಿಮಾನದ ಅಹಂಕಾರ. ಅಹಂಕಾರ ಮತ್ತು ಸ್ವಾಭಿಮಾನಕ್ಕೆ ಕೂದಲೆಳೆಯಷ್ಟೇ ಅಂತರವಿದೆ. ಸ್ವಾಭಿಮಾನ ನಮ್ಮ ವ್ಯಕ್ತಿತ್ವ ಛಲ ಮತ್ತು ತೃಪ್ತಿಯಿಂದ ಪ್ರಕಾಶಿಸಿದರೆ, ಅಹಂಕಾರ ನಮ್ಮ ಒಣ ಪ್ರತಿಷ್ಠೆ ಮತ್ತು ಹಠಗಳಿಂದ ಬದುಕನ್ನೇ ಕತ್ತಲಾಗಿಸುತ್ತದೆ. ಕೊನೆಗೆ ನಮ್ಮವರನ್ನೇ ನಮಗೆ ಅಪರಿಚಿತರನ್ನಾಗಿಸುತ್ತದೆ. ಮನುಷ್ಯ ಎಷ್ಟೇ ಕೆಂಪಾಗಿದ್ದರೂ ಅವನ ನೆರಳು ಕಪ್ಪಾಗೇ ಇರುತ್ತದೆ. ನಾನು ಶ್ರೇಷ್ಠ ಅನ್ನೋದು ಆತ್ಮವಿಶ್ವಾಸ, ನಾನೇ ಶ್ರೇಷ್ಠ ಅನ್ನೋದು ಅಹಂಕಾರ. ದುಡ್ಡಿದೆ ಅಂತ ಅಹಂಕಾರ ತೋರಿಸಬಾರದು. ಯಾಕೆಂದರೆ ದುಡ್ಡು ಮನುಷ್ಯನನ್ನು ಮೇಲಕ್ಕೆ ಕೊಂಡು ಹೋಗುತ್ತದೆ. ಆದರೆ ದುಡ್ಡನ್ನು ಮನುಷ್ಯ ಮೇಲಕ್ಕೆ ಕೊಂಡೊಯ್ಯಲಾಗದು. ಹಣವಿಲ್ಲದವನು ಬಡವನಲ್ಲ. ಸಾಕಷ್ಟು ಹಣವಿದ್ದೂ ಇನ್ನೂ ಬೇಕು ಅಂತ ಹಪಹಪಿಸುತ್ತಾನೆ, ಅವನೇ ನಿಜವಾದ ಬಡವ. ಆಸ್ತಿ ಇದ್ದವರ ಹಿಂದೆ ಜನರು ಇದ್ದು ಅಸೂಯೆ ಪಡುತ್ತಿದ್ದರೆ, ನಿಯತ್ತು ಇದ್ದವರ ಹಿಂದೆ ದೇವ್ರು ಇದ್ದು ಸದಾ ಕಾಪಾಡುತ್ತಿರುತ್ತಾನೆ. ಧನದ ಆಗಮ ಹೆಚ್ಚಾದಂತೆ ನಾನು ನನ್ನದೆಂಬ ಮಮಕಾರ ಅಹಂಕಾರ ಬೆಳೆಯುತ್ತಾ ಹೋಗುತ್ತದೆ. ಹಣದ ಇನ್ನೊಂದು ರೂಪವೇ ಅಹಂಕಾರ. ಅಹಂಕಾರದ ಪ್ರತಿರೂಪವೇ ಅಂತ್ಯಸಂಸ್ಕಾರ. ಎಲ್ಲವೂ ಇದೆ ಎಂದು ಅಹಂಕಾರ ಪಡಬೇಡ. ರಾತ್ರಿಯಲ್ಲಿ ಅರಳುವ ಹೂವಿಗೂ ಗೊತ್ತಿರುವುದಿಲ್ಲ ನಾಳೆ ದೇವಸ್ಥಾನಕ್ಕೋ ಸ್ಮಶಾನಕ್ಕೋ ಎಂದು. ಬಲ ಇದೆ ಎಂದು ಅಹಂಕಾರ ಪಡಬೇಡ. ಯಾಕೆಂದರೆ ಕಲ್ಲು ನೀರಿನಲ್ಲಿ ಬಿದ್ದಾಗ ತನ್ನ ಭಾರದಿಂದಲೇ ಮುಳುಗುತ್ತದೆ. ಅಸೂಯೆ ಪಡುವವರಿಗೆ ನಿದ್ರೆ ಸರಿಯಾಗಿ ಬರುವುದಿಲ್ಲ. ಅಹಂಕಾರ ಪಡುವವರಿಗೆ ಸರಿಯಾದ ಸ್ನೇಹಿತರಿರುವುದಿಲ್ಲ. ಅನುಮಾನ ಪಡುವವರಿಗೆ ಸರಿಯಾದ ಜೀವನವೇ ಇರುವುದಿಲ್ಲ. ತಾನು ಯಾರಿಗೂ ಅನಿವಾರ್ಯವಲ್ಲವೆಂದು ಗೊತ್ತಾದಾಗ ಮನುಷ್ಯನ ಅಹಂಕಾರ ತಾನಾಗಿಯೇ ಕಡಿಮೆಯಾಗುತ್ತದೆ. ಸಾವಿರ ಸವಾಲಿದ್ದರೂ ಸಾಧಿಸುವ ಛಲವಿರಲಿ. ಸಾಧಿಸಿದ ನಂತರ ಅಹಂಕಾರ ನಿನ್ನ ಬಳಿ ಸುಳಿಯದಿರಲಿ. ಅಹಂಕಾರದಿಂದ ಮೆರೆದವರೆಲ್ಲ ಇಂದು ಭಿಕ್ಷುಕರಂತೆ ತುತ್ತು ಅನ್ನಕ್ಕಾಗಿ ಪರದಾಡುತ್ತಿದ್ದಾರೆ. ವಿಧಿ ಎಲ್ಲರನ್ನು ತುಳಿಯುತ್ತದೆ. ಅದರಲ್ಲೂ ಅಹಂಕಾರಿಗಳನ್ನು ಹುಡುಕಿ ಹುಡುಕಿ ತುಳಿಯುತ್ತದೆ. ಶಾಶ್ವತವಲ್ಲದ ಜಗತ್ತಿನಲ್ಲಿ ಯಾಕೆ ಅಸೂಯೆ, ದ್ವೇಷ, ಅಹಂಕಾರ, ಭೇದಭಾವ, ಮೇಲು ಕೀಳು ಇವು ಯಾವುವೂ ತರ್ಕಕ್ಕೆ ಬರುವುದಿಲ್ಲ. ಪ್ರೀತಿಯಿಂದ ಯಾರಿಗೂ ಅನ್ಯಾಯ ಮಾಡದ ಹಾಗೆ ಬದುಕಿಬಿಡಿ. ತಡವಾಗಿ ಸಿಕ್ಕ ಯಶಸ್ಸು ವ್ಯಕ್ತಿತ್ವ ರೂಪಿಸುತ್ತದೆ. ತಕ್ಷಣಕ್ಕೆ ಸಿಕ್ಕ ಯಶಸ್ಸು ಅಹಂಕಾರ ಸೃಷ್ಟಿಸುತ್ತದೆ. ಅಹಂಕಾರ ಎಲ್ಲವನ್ನು ನಾಶಮಾಡುತ್ತದೆ. ಪರಿಚಿತರನ್ನು ಅಪರಿಚಿತರನ್ನಾಗಿ ಮಾಡುತ್ತದೆ. ನಾನು ಅನ್ನೋ ಅಹಂಕಾರ ತೊರೆದಾಗಲೇ ಪ್ರಪಂಚ ಸುಂದರವಾಗಿ ಕಾಣೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ.
ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕ್ತಾ ಇರೋಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೂ ಬರುತ್ತದೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ, ಹಾಗೆ ಸಪೋರ್ಟ್ ಮಾಡಿ. Thank you for watching.